ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಯಾರು ಮಾತಾಡ್ಬೇಕು? ಪ್ರಥಮ ನಾನ್ ದೆಹಲಿಗೆ ಹೋದಾಗ ನಮ್ಮ ರೈಲ್ವೆ ಮಿನಿಸ್ಟರ್ ವೈಷ್ಣವರಿಗೆ ಭೇಟಿಯಾದಾಗ, ಸೋಮಣ್ಣವ್ರಿಗೆ ಭೇಟಿಯಾದಾಗ ಈ ವಂದೇ ಭಾರತ ಪುಣಾದಿಂದ ಬೆಳಗಾವಿ ಬರ್ಬೇಕು ಅನ್ನುವಂತ ಬೇಡಿಕೆ ಇಟ್ಟಿದ್ದೆ. ಅವ್ರು ಮಾಡ್ತೀವಿ ಅಂತ ಅವ್ರು ಭರವಸೆಯನ್ನು ಕೊಟ್ಟಿದ್ರು 2-3 ತಿಂಗಳಲ್ಲಿ. ಆಮೇಲೆ ಏನ್ ಧಾರವಾಡದವರೆಗೆ ಬೆಂಗಳೂರು ಬರ್ತಾ ಇದೆ ವಂದೇ ಭಾರತ, ಅದು ಬೆಳಗಾವಿ ಬರಬೇಕು ಅನ್ನುವ ನಾವತ್ತು ನಾನು ಡಿಮಾಂಡ್ ಇಟ್ಟಿದ್ದೆ. ಅದನ್ನು ಡಿಸ್ಕಷನ್ ಮಾಡ್ತೀನಿ ಅಂತ ಹೇಳಿದ್ರು. ಈಗ ಒಂದೇನಾಗಿದೆ, ಫಸ್ಟ್ ಮೊದಲೇದ್ದು ನಮ್ ಮೊದಲೇ ಅಜೆಂಡಾ ಇತ್ತಲ್ಲ, ಪುಣಾದಿಂದ ವಂದೇ ಭಾರತ್ ಬೆಳಗಾವಿ ಬರುವಂತದ್ದು, ಅದು 15ನೇ ತಾರೀಕಿಗೆ ಚಾಲನೆ ಸಿಗ್ತಾ ಇದೆ. 15ಗೆ ಚಾಲನೆ ಸಿಗ್ತಾ ಇದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅದಕ್ಕೆ ಚಾಲನೆ ಕೊಡ್ತಾರೆ. ಮತ್ತು ಬೆಳಗಾವಿಯಲ್ಲಿ ಒಂದು ಕಾರ್ಯಕ್ರಮ ಸಾಯಂಕಾಲ ನಾವು ಮಾಡ್ತಾ ಇದ್ದೇವೆ, ಬೆಳಗಾವಿಯಲ್ಲಿ ಆ ಕಾರ್ಯಕ್ರಮ. ಮತ್ತು ಅದು ಈಗ ಹುಬ್ಳಿವರೆಗೆ ಹೋಗ್ತಾ ಇದೆ. ಅದಕ್ಕೆ ಮೊದ್ಲೇನಿತ್ತು ಸಮಸ್ಯೆ, ಇಲ್ಲಿ ಬೆಳಗಾವಿ ಮತ್ತು ಈ ಕಿತ್ತೂರು ಮುಖಾಂತರ ಧಾರವಾಡಕ್ಕೆ ಹೋಗುವಂತ ರೈಲ್ವೆ ಲೈನ್ ಅದು ಮಂಜೂರಾಗಿದೆ. ಲ್ಯಾಂಡ್ ಎಕ್ವಿಷನ್ ಪ್ರಾಬ್ಲಮ್ ಈಗಾಗಲೇ ಸತತವಾಗಿ ಮೀಟಿಂಗ್ ತಗೋತಾ ಇದ್ದೇನೆ. ಇನ್ನು ಕೆಲವು ದಿವಸಗಳಲ್ಲಿ ಲ್ಯಾಂಡ್ ಎಕ್ವಿಷನ್ ಮುಗೀತದೆ, ಕೆಲವು ತಿಂಗಳಲ್ಲಿ. ಅದು ಒಂದು ಕಡೆ. ಇನ್ನೊಂದು, ಇದ್ದಂತ ರೈಲ್ವೆ ಲೈನ್ ದಲ್ಲಿ ಈ ವಂದೇ ಭಾರತ ಇವತ್ತು ಹುಬ್ಳಿವರೆಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಬೆಳಗಾವಿ ಬಂದಿದ್ದು. ಈಗ ಅದೇ ರೀತಿ ಬೆಂಗಳೂರಿಂದ ಏನು ವಂದೇ ಭಾರತ ಧಾರವಾಡದವರೆಗೆ ಬರ್ತದೆ, ಅದು ಸಹಿತ ಇವತ್ತು ಬೆಳಗಾವಿವರೆಗೆ ಬರ್ಬೇಕು ಅನ್ನುವಂಥದ್ದು ನಂದು ಏನು ಒತ್ತಾಯ ಇದೆ. ಅದಕ್ಕೆ ಇವತ್ತು ಬೆಳಿಗ್ಗೆ ರೈಲ್ವೆ ಸಚಿವರ ಜೊತೆ ಮಾತಾಡಿದ್ದೇನೆ. ಅದನ್ನು ಸಹಿತ ಇಲ್ಲಿವರೆಗೆ ಬೆಳಗಾವಿವರೆಗೆ ತರುವಂತದ್ದು ಎಲ್ಲಾ ರೀತಿ ಪ್ರಯತ್ನ ನಡೀತದೆ. ಆದಷ್ಟು ಬೇಗನೆ ಅದನ್ನು ಈಡೇರಿಸುವಂತ ಕೆಲಸ ನನ್ನ.
ಸರ್, ಈಗ ಹುಬ್ಳಿಗೆ ಡಬಲ್ ಧಮಕ, ಬೆಳಗಾವಿ ಏನಿಲ್ಲ.
ಅಲ್ಲ, ಬೆಳಗಾವಿಗೆ ಒಂದೇ ಮಾತು ಒಂದೇ ಭಾರತ ಇರ್ಲೇ ಇಲ್ಲ, ಮೊದ್ಲೇ ಯಾವುದೂ ಇರ್ಲಿಲ್ಲ. ಈ ಪುಣಾದಿಂದ ಬೆಳಗಾವಿ ತಗೊಂಬಂದಿದ್ದೇವೆ, ಅದನ್ನ ಅಲ್ಲಿಂದ ಎಕ್ಸ್ಟೆಂಡ್ ಆಗಿರ್ಬೋದು. ಆದ್ರೆ ಇವತ್ತೇನು ಬೆಂಗಳೂರಿಂದ ವಂದೇ ಭಾರತ ಬರ್ಬೇಕಾಗಿಲ್ಲ, ಧಾರವಾಡದವರೆಗೆ ನಿಂತದಲ್ಲ, ಅದನ್ನು ಸಹಿತ ಬೆಳಗಾವಿಗೆ ತರುವಂತದ್ದು ಈಗಾಗಲೇ ಎಫರ್ಟ್ಸ್ ನಡೆದ, ಅದು ಮುಗಿಸ್ ಅದನ್ನು ಮಾಡ್ಕೊಡ್ತಾರೆ. ಅದು
ಸರ್, ಹರ್ಡಲ್ಸ್ ಏನಿವೆ ಈಗ? ಈಗ ಟೆಕ್ನಿಕಲ್ ಹರ್ಡಲ್ಸ್ ಇಲ್ಲ ಧಾರವಾಡ ಬೆಳಗಾವಿ ಎಕ್ಸ್ಟೆಂಡ್ ಮಾಡ್ಲಿಕ್ಕೆ.
ಹರ್ಡಲ್ಸ್ ಏನೂ ಇಲ್ಲ ಈಗ, ಏನೂ ಇಲ್ಲ ಈಗ. ಯಾಕಂದ್ರೆ ಇಲ್ಲಿಂದ ನೀವು ಬೆಳಗಾವಿಯಿಂದ ವಂದೇ ಭಾರತ್ ಧಾರವಾಡ ಹುಬ್ಳಿ ಕಳ್ಸಿರಂದ್ರೆ ಇನ್ನು ಹರ್ಡಲ್ಸ್ ಏನೂ ಇಲ್ಲ. ಇವತ್ತು ಬೆಳಿಗ್ಗೆ ರೈಲ್ವೆ ಮಿನಿಸ್ಟರ್ ಜೊತೆ ಮಾತಾಡಿದ್ದೀನಿ. ಅದಕ್ಕೆ ಈಗ ಅವರು ನೆಕ್ಸ್ಟ್ ವೀಕ್ ನಾವು ದಿಲ್ಲಿಗೆ ಬರಕ್ ಹೇಳಿದಾರೆ, ದಿಲ್ಲಿಗೆ ಹೋಗ್ತಾ ಇದ್ದೇನೆ. ಅದು ಒಂದು ಎಫರ್ಟ್ಸ್ ಮಾಡಿ ಅದನ್ನು ಎಕ್ಸ್ಟೆನ್ಷನ್ ತಗೊಂಡು.
ಸರ್, ಅಂದ್ರೆ ಅವರು ಈಗ ಹುಬ್ಳಿಂತ್ರ ಇದು ಬೆಂಗಳೂರು ವಂದೇ ಭಾರತ್ ಬೆಳಗಾವಿಗೆ ಬರೋದಕ್ಕೆ ಲೋಂಡಾವಳಿ ಬಹಳಷ್ಟು ತಿರುವು ಇದಾವ ಅಂತ ನೈಋತ್ಯ ರೈಲ್ವೆ ಅವ್ರು ಹೇಳಿದ್ರು.
ಆಯ್ತು, ಇತ್ತಲ್ಲ ಟೆಕ್ನಿಕಲ್ ಗ್ರೌಂಡ್
ಈಗ ಪ್ರಹ್ಲಾದ್ ಜೋಶಿ ಅವ್ರು ಹೇಳಿದಾಗ ಅವರು ದಿಕ್ ತಪ್ಪಿಸ್ತಾ ಇದ್ರು.
ಈಗ ಆಯ್ತಪ್ಪ, ಈಗ ಕ್ಲಿಯರ್ ಆತಲ್ಲ. ಈಗ ಇವತ್ತು ಬೆಳಿಗ್ಗೆ ಅದನ್ನ ಮಾತಾಡಿದ್ರಿ ರೈಲ್ವೆ ಮಿನಿಸ್ಟರ್ ಕೂಡ. ಇವತ್ತು ನೀವು ಅಲ್ಲಿ ಟೆಕ್ನಿಕಲ್ ಸಮಸ್ಯೆ ಅಂತ ಹೇಳಿದ್ರಲ್ಲ, ಈಗ ಬೆಳಗಾವಿಯಿಂದ ವಂದೇ ಭಾರತ ಇಲ್ಲಿಂದ ಅಲ್ಲಿ ಹೋಗ್ಲಿಕ್ಕೆ ಅನುಕೂಲ ಇದ್ದಾಗ ಬೆಂಗಳೂರದ್ದು ಇಲ್ಲಿ ಮಠ ಬರ್ಲಿಕ್ಕೆ ಏನ್ ತೊಂದ್ರೆ ಅಂತ ಕೇಳಿದ್ದೇನೆ. ಅವ್ರು ಮಾಡ್ತೀವಿ ಅಂತಂದಿದ್ದಾರೆ. ಈಗ ನಾನು ನೆಕ್ಸ್ಟ್ ವೀಕ್ ದಿಲ್ಲಿ ಹೋಗ್ತಾ ಇದ್ದೇನೆ, ಕೂತು ಮಾತಾಡಿ ಅದನ್ನು ಒಂದು ಕ್ಲಿಯರ್ ಮಾಡಿಸೋದು ಮಾಡ್ತೀನಿ.
ಅಂದ್ರ ಒಬ್ಬೊಬ್ರು ಒಬ್ಬೊಬ್ರು
ಸರ್, ಈಗ ಪೂನಾ
ನೋಡ್ರಿ, ಆತಿಗೆ ಒಂದ್ ಬಂದಿದ್ದನ್ನ ಸ್ವಾಗತ ಮಾಡೋಣಂತೆ.
ಸಂಸದರಿದ್ದವರು.
ಮುಂದೆ ಇನ್ನೂ ಏನೇನ್ ಬರ್ಬೇಕು ಅದನ್ನ ಎಫರ್ಟ್ಸ್ ಮಾಡಿ ತಗೊಂಡ್ಬರ್ತೇವೆ.
Sir,
S.
Sir, ಈಗ ಪೂನಾಕ್ಕಿಂತಾನು ಬೆಂಗಳೂರಿಗೆ ವಂದೇ ಭಾರತ್ ಬೇಕು ಅನ್ನೋದು ಸಾಕಷ್ಟು ಬೇಡಿಕೆ ಇದೆ ಸರ್.
Hubli Jodhpur.
ಇಲ್ಲ, ಅದು ಹಾಕತ್ರಿ, ಅದು ಆಗ್ತದೆ ನೋಡ್ರಿ.
ಅದೇ ಯಾಕೆ ಬದಲಾಗ್ಲಿಲ್ಲ?
ಈಗ ಬಂದು ಕೂಡ ಎಲ್ಲ ಸ್ಟಾರ್ಟ್ ಮಾಡಿದ್ರಿ. ಹೊಸದಾಗಿ MP ಆದ್ಮೇಲೆ ಏನ್ ಬೆಳಗಾವಿ ಕಾನ್ಸಂಟ್ರೇಷನ್ ಮಾಡಬೇಕು. ಲ್ಯಾಂಡ್ ಎಕ್ವಿಷನ್ 2 ವರ್ಷದಿಂದ ಹಾಗೆ ಕೂತಿತ್ತು, ಅದನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿ ಈ ವಂದೇ ಭಾರತ ಇವತ್ತು ಪುಣಾದಿಂದ ಇಲ್ಲಿ ಬರ್ತಾ ಇದೆ. ಈಗ ಬೆಂಗಳೂರದ್ದು ಇಲ್ಲಿ ಬರುವಂತದಕ್ಕೆ ಎಲ್ಲಾ ರೀತಿ ಎಫರ್ಟ್ಸ್ ಮಾಡ್ತಾ ಇದ್ದೇನೆ. ಆದಷ್ಟು ಬೇಗನೆ ಅದನ್ನು ತಗೊಂಡ್ಬರ್ತೀವಿ.
Thank you.